ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಅಪ್ಪಣ್ಣ. ನಾನು ನಾಯಕನಾಗಿ ಅಭಿನಯಿಸಿರುವಂತಹ ಚಿತ್ರ YAARIGU HELBEDI ಅನ್ನೋ ಚಿತ್ರದಲ್ಲಿ ನಾನು ಒಬ್ಬ ವಿಜೆ ಅನ್ನೋ ಒಬ್ಬ ವಿಡಿಯೋ ಜಾಕಿ ಅಂತ ಏನು ಕರೀತಾರೆ, ಅದ್ರ ಥರದ್ದೊಂದು ವಿಜೆ ಪಾತ್ರ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇದ್ರದ್ದು ಔಟ್ ಆ್ಯಂಡ್ ಔಟ್ ಕಾಮಿಡಿ ಚಿತ್ರ, ಸೂಪರ್ ಹಿಟ್ content ಇದು. ಅಂದರೆ ಕನ್ನಡಕ್ಕೆ ಒಂದು ಹೊಸ ಕಂಟೆಂಟನ್ನು ತಗೊಂಡು ಒಂದು ಔಟ್ ಆ್ಯಂಡ್ ಔಟ್ ಕಾಮಿಡಿ ಚಿತ್ರ ತೆಗೆದುಕೊಂಡು ನಾವು ಈ ತಿಂಗಳು 24ನೇ ತಾರೀಕು ಕರ್ನಾಟಕದಾದ್ಯಂತ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಇದನ್ನ AK entertainments ಜೊತೆಗೆ SUNIL Productions ಇವರಿಬ್ಬರು ಕಾಂಬಿನೇಷನ್ ಅಲ್ಲಿ ಈ ಚಿತ್ರ ತೆರೆ ಕಾಣ್ತಾ ಇದೆ. ಸೊ ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದಾಗ ಈ ಕನ್ನಡದ ಚಿತ್ರವನ್ನ ನೋಡಿ, ಹರಸಿ ಹಾರೈಸಿ, ಕನ್ನಡದ ಮಕ್ಕಳನ್ನ, ಕನ್ನಡದ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ ಸರ್. ಈಗಾಗಲೇ ಇದರ ಚಿತ್ರದಲ್ಲಿ ಹೊರಗಡೆ 4 ಹಾಡನ್ನು ಬಿಡುಗಡೆ ಮಾಡಿದ್ದೀವಿ. ಬಟ್ ಚಿತ್ರದಲ್ಲಿ 2 ಹಾಡುಗಳಿದಾವೆ. ಒಂದು ರೊಮ್ಯಾಂಟಿಕ್ ಸಾಂಗು ಮತ್ತು ಇನ್ನೊಂದು ಲವ್ ಸಾಂಗ್ ಇದೆ. ಸೊ ಹಾಗಾಗಿ ಅವೆರಡು ಸಾಂಗ್ ಆಲ್ರೆಡಿ ನಿಮಗೆ A2 music ಅಲ್ಲಿ ಬಿಡುಗಡೆ ಆಗಿದೆ. ಜೊತೆಗೆ ಒಂದು 2 ಗಂಟೆ 5 ನಿಮಿಷ ಔಟ್ ಅಂಡ್ ಔಟ್ ಕಾಮಿಡಿ. ನೀವು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಬಂದರೆ ನಕ್ಕು ಆರಾಮಾಗಿ ಹೋಗ್ತೀರಿ ಅಂತ ನಾನು ನಂಬಿಕೆ ಕೊಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಪೋಲೆಪಲ್ಲಿ. ನಾನು ಆ್ಯಕ್ಟ್ ಮಾಡಿರುವಂತಹ YAARIGU HELBEDI ಸಿನಿಮಾ ಇದೇ ಅಕ್ಟೋಬರ್ 24th release ಆಗ್ತಿದೆ ಎಲ್ಲ ಥಿಯೇಟರ್ಸಲ್ಲೂ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇಟ್ಸ್ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ it's a fun packed film. ಎಲ್ಲರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನೋಡುವಂಥ ಒಂದು ಸಿನಿಮಾ. ಇದರಲ್ಲಿ ನಾನು ಜಾಕ್ಲಿನ್ ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೋತೀನಿ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ ಆಲ್ಮೋಸ್ಟ್ ಈಗಿನ ಜನ್ರೇಷನ್ ಎಲ್ಲ ಹೆಣ್ಮಕ್ಳು ಇರೋ ಹಾಗೇನೆ ತುಂಬ ಪೊಸೆಸಿವ್, ನಮ್ಮ ಹುಡುಗ ನಮ್ಮ ಹತ್ರನೇ ಮಾತಾಡಬೇಕು, ಎಲ್ಲೋದ್ರೂ ಹೇಳೋಗ್ಬೇಕು, ಈ ಥರ ಒಂದು ಪೊಸೆಸಿವ್ ಕ್ಯಾರೆಕ್ಟರ್. ಸ್ಪೆಷಲಿ ಚೇತನ್ ಹಾಗೆ ಅಪ್ಪಣ್ಣವರ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಹಿಲೇರಿಯಸ್ ಆಗಿ ವರ್ಕೌಟ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಸಿನಿಮಾನ ಥಿಯೇಟರಲ್ಲೇ ನೋಡಿ. ಅಕ್ಟೋಬರ್ 24 ಸಿನಿಮಾ ಹೆಸರು ಯಾರಿಗೂ ಹೇಳ್ಬೇಡಿ, ಬಟ್ ಯಾರಿಗೂ ಹೇಳ್ಬೇಡಿನ ನೋಡಿ ಅಂತ ದಯವಿಟ್ಟು ಎಲ್ಲರಿಗೂ ಹೇಳಿ. ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೇ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಒಂದು ಸಾಂಗ್ ಇದೆ, ಫ್ರೆಂಡ್ಸ್ ಆಲ್ಮೋಸ್ಟ್ 4 ಜನ ಫ್ರೆಂಡ್ಸ್ ಏನಿದ್ದೀವಿ, ಚೇತನ್ ಅವರು, ಅಪ್ಪಣ್ಣ ಅವರು ಆ್ಯಂಡ್ ಚೈತ್ರಾ ಆಚಾರ್ ಅವರು ಹಾಗೂ ನಾನು, ನಮ್ಮ 4 ಜನದ್ದು ಒಂದು ಪ್ರೀ ವೆಡ್ಡಿಂಗ್ ಶೂಟ್ ಥರ ಒಂದು ಸಾಂಗ್ ಬರುತ್ತೆ. It's a fun song. ಎಲ್ಲ ಇದೇನು ಜುಗಾಡಲ್ಲಿ ಅವ್ರು ಸಿಗಾಕೊಂಡಿರ್ತಾರೆ ಹೀರೋ, ಆ ಸುಳ್ಳು ಹೇಳಿ, ಸೊ ಆ ಸುಳ್ಳದು ಒಂದು ಕಾಮಿಡಿ ಥರ ಒಂದು ಸಾಂಗ್ ಇದೆ. ಸೊ ಇವೆರಡು ಸಾಂಗ್ಸ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ಸಾಂಗ್ಸ್ ಕೂಡ ಬಂದಿದೆ. ಸರ್ ಕತೆ ಒಂದು ಸುಳ್ಳಿಂದ ಒಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡೋಕೆ ಹೋದ್ರೆ ಆ ರಿಲೇಷನ್ಶಿಪ್ ತುಂಬ ದಿವಸ ಇರಲ್ಲ ಅಂತ ಹೇಳಕ್ಕೆ ಎಲ್ಲ ಒಂದ್ ಕಡೆ ಕಾಮಿಡಿಯಲ್ಲಿ ಒಂದು ಸಣ್ಣ ಮೆಸೇಜನ್ನು ಕೊಡಕ್ ಹೋಗಿದ್ದೀವಿ. ಯಾವುದೇ ರಿಲೇಶನ್ಶಿಪ್ ಆಗಲಿ ಯಾವತ್ತೇ ನಿಲ್ಲೋದು ನಿಜದ ಮೇಲೆ. ಸೊ ಸುಳ್ಳಿಂದ ಕಟ್ಟಿರುವಂತಹ ಒಂದು ಸಿನಿಮಾ ವರ್ಕೌಟ್ ಆಗುತ್ತೆ ಅನ್ಕೋತಾರೆ, ಬಟ್ ಅದು ವರ್ಕೌಟ್ ಆಗುತ್ತಾ ಇಲ್ವಾ ಅನ್ನೋದು ನೀವು ಸಿನಿಮಾ ನೋಡ್ಬೇಕಾಗುತ್ತೆ. ಶೂಟಿಂಗ್ ಆಲ್ಮೋಸ್ಟ್ ಬೆಂಗಳೂರಲ್ಲಿ, ಆಲ್ಮೋಸ್ಟ್ ಕನಕಪುರ ರೋಡ್ ಸೈಡಲ್ಲಿ ಆಗಿರೋದು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಇಂಡೋರ್ ಲೊಕೇಶನ್ಸ್ ಇದೆ. ಆ್ಯಂಡ್ ಹೀರೋ ಅವ್ರದ್ದು ಮಾತ್ರ ಆಲ್ಮೋಸ್ಟ್ ಬೆಂಗಳೂರಲ್ಲೇ ನಡೆದಿದೆ ಸರ್, ಶೂಟಿಂಗ್ ಎಲ್ಲೂ ಹೊರಗೆ ಹೋಗಿಲ್ಲ.
ನಮಸ್ತೆ, ನನ್ನ ಹೆಸರು ಚೇತನ್ ವಿಕ್ಕಿ ಅಂತ. ನಾನು ಇದಕ್ಕೆ ಮುಂಚೆ ಯಾರೇ ನೀ ಮೋಹಿನಿ ಅನ್ನೋ ಸೀರಿಯಲ್ನಲ್ಲಿ ಮಾಡ್ತಾ ಇದ್ದೆ. ಅದಾದಮೇಲೆ ಹೊಸ ದಿನಚರಿ ಮತ್ತು ಮೇರಿ ಅನ್ನೋ ಎರಡು ಸಿನಿಮಾದಲ್ಲಿ ಮಾಡಿದ್ದೀನಿ. ಇದರಲ್ಲಿ ಪೂರ್ಣ ಪ್ರಮಾಣವಾಗಿ ನಾಯಕ ನಟನಾಗಿ ಮೊದಲನೇ ಬಾರಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದೊಂದು out and out comedy cinema. ನೀವು ಥಿಯೇಟರ್ ಒಳಗಡೆ ಹೋದಾಗಿಂದ ಹೊರಗಡೆ ಬರೋವರೆಗೂ ಹೊಟ್ಟೆ ಹುಣ್ಣಾಗೋಷ್ಟು ನಗಿಸ್ತೀವಿ ಅಂತ ಗ್ಯಾರಂಟಿ ಕೊಡ್ಬೋದು. ಒಂದು ಸುಳ್ಳಿನ ಸುತ್ತ ನಡೆಯುವಂಥ ಕತೆ, ಒಂದು ಸಿಚುಯೇಷನಲ್ ಕಾಮಿಡಿ. ಆ್ಯಂಡ್ ಈಗಿನ ಕಾಲಘಟ್ಟದಲ್ಲಿ ಏನು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ವೆಯ್ಟ್ ಮಾಡ್ತಾ ಇದೀವಿ, I think ಅದನ್ನ ನಾವು ರೀಚ್ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀವಿ.
ಎಲ್ಲರೂ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ದಯವಿಟ್ಟು 24ನೇ ತಾರೀಕು ಅಕ್ಟೋಬರು ಥಿಯೇಟ್ರಿಗೆ ಬಂದು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. 3 ಸಾಂಗ್ ಇದೆ ಸರ್. ಅಂದರೆ ಒಂದು ಬಿಟ್ ಸಾಂಗ್ ಇದೆ, 2 ನಾರ್ಮಲ್ ಸಾಂಗ್ ಇದೆ, 3 ಸಾಂಗ್ ಇದೆ. ಒಂದನ್ನು ಶಶಾಂಕ್ ಶೇಷಗಿರಿ ಅವ್ರು ಹಾಡಿದ್ದಾರೆ, ಇನ್ನೊಂದು ಉದಿತ್ ಹರಿದಾಸು. 2 ಸಾಂಗ್ನು ಶಶಾಂಕ್ ಅವರೇ ಹಾಡಿದ್ದಾರೆ. ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ, ಒಂದು ಕಾಮಿಡಿ ಸಾಂಗ್ ಇದೆ, ಇನ್ನೊಂದು ಬಿಟ್ ಸಾಂಗ್ ಇದೆ. ಅಂದರೆ ಸೀನ್ಸ್ ಜೊತೆನೇ ಹೋಗುವಂಥ ಸಾಂಗ್ ಒಂದು ಮಾಡ್ತಾ ಇದ್ದೀವಿ ಸರ್. ಒಂದು ಸುಳ್ಳನ್ನ ಮುಚ್ಚಾಕೋದಕ್ಕೆ ಒಬ್ಬ ವ್ಯಕ್ತಿ, ಅಂದರೆ ಅವನು ಮದುವೆ ಆಗ್ತಾ ಇರ್ತಾನೆ, ಆ ಹುಡುಗಿಗೆ ಒಂದು ಸುಳ್ಳು ಹೇಳ್ಬಿಟ್ಟಿರ್ತಾನೆ. ಆ ಸುಳ್ಳು ಹೊರಗಡೆ ಬಂದಾಗ ಅದನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡೋದನ್ನೇ ನಮ್ಮ ಕತೆ ಅಂದ್ರೆ ಹೋಗುತ್ತೆ ಸರ್. ಸೊ ಇದೊಂದು out and out comedy sir. ಪ್ರತಿ ಸೆಕೆಂಡು ಒಂದು ಏನೋ ಒಂದು ನಡೀತಾ ಇರುತ್ತೆ, ಅದರಿಂದ ನಗ್ತಾ ಇರ್ತಾರೆ ಜನ. ಮಾತ್ರ ಗ್ಯಾರಂಟಿ ಕೊಡ್ಬೋದು ಸರ್.
ನನ್ನ ಹೆಸರು ಹರೀಶ್ ಅಂತ, YAARIGU HELBEDI ಸಿನಿಮಾ ಪ್ರೊಡ್ಯೂಸರು. ನಮ್ಮ ಪಾರ್ಟ್ನರ್ ಇನ್ನೊಬ್ಬ ಸುನಿಲ್ ಇದ್ದಾರೆ, ಸುನಿಲ್ ಪಟೇಲ. ಈ ಸಿನಿಮಾ YAARIGU HELBEDI ಏನಂದರೆ ಫುಲ್ ಆಫ್ ಕಾಮಿಡಿ ಎಂಟರ್ಟೈನ್ಮೆಂಟ್. ಈ ಮಂತ್ 24th movie ಬರ್ತಾ ಇದೆ, ಎಲ್ಲರೂ ನೋಡಬೇಕು. ಇನ್ನೊಂದು ನನ್ನ ಟ್ರೈಲರ್ ಲಾಂಚ್ ಬಂದ್ಬಿಟ್ಟು Kichcha Sudeep sir, have to say to very special thanks to him. 24th ಎಲ್ಲರೂ ನೋಡಬೇಕು. ಇದು ಸಾಂಗ್ಸ್ ಬಂದ್ಬಿಟ್ಟು 3 ಸಾಂಗ್ಸ್ ಇದೆ, ಅಲ್ಲಿ A2 ಮ್ಯೂಸಿಕಲ್ಲಿದೆ. ಅದು ಒಂಥರ ಟ್ರ್ಯಾಕ್ಸ್ ಹೆಂಗಂದರೆ ಎಲ್ಲ ಲವ್ ಟ್ರ್ಯಾಕ್ಸು, ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದಕ್ಕೆ ಒಂಥರ ಪ್ರಮೋಷನ್ಸ್ಗೆಲ್ಲ ಹೆಲ್ಪ್ ಆಗ್ತಾಯಿದೆ ನಮ್ಮ ಸಾಂಗ್ಸು. ಕಿಚ್ಚ ಸುದೀಪ್ ಸರ್ ಮಾಡೋದು ಒಂಥರ ಖುಷಿ. ಫ್ಲ್ಯಾಟ್ ಅಂತ ಚೆನ್ನಾಗಿದೆ ಅಂತೆಲ್ಲ ಕೇಳಿದ್ದಾರೆ. So have to thanks to everyone one supporting.
Shabarish Kabbinale ಅಂತ, ಮೂಲತಃ ಮಂಗಳೂರವನು. ಈ ಸಿನಿಮಾದಲ್ಲಿ YAARIGU HELBEDI ಅನ್ನೋ ಸಿನಿಮಾದಲ್ಲಿ ಪಾಪ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೇನೆ. ಒಂದು ಹ್ಯಾಕರ್ ಕ್ಯಾರೆಕ್ಟರ್. ಹೀರೋ ಒಂದು ಸಿಚುವೇಶನ್ಗೆ ಸಿಕ್ಕಿ ಬಿದ್ದಿರ್ತಾನೆ ಮದುವೆ ಮುಂಚಿನ ದಿವಸ. ಹಾಗಾಗಿ ಅವನು ನನ್ನ ಹತ್ರ ಹೆಲ್ಪಿಗೆ ಬಂದು ಮುಂದೆ ನನ್ನ ಸೈಡಿಂದ ಎಷ್ಟು ಅವನಿಗೆ ಹೆಲ್ಪ್ ಆಗ್ತದೆ ಅಥವಾ ನಾನೇ ಈ ಹ್ಯಾಕರ್ಸ್ನ ಇದರಲ್ಲಿ ಟ್ರ್ಯಾಪ್ ಆಗ್ತೇನೆ, ಹೀಗೆ ಹೋಗ್ತದೆ. ಫುಲ್ಲಿ ಕಾಮಿಡಿ ಎಂಟರ್ಟೈನ್ಮೆಂಟ್ ಫಿಲ್ಮ್ ಇದು. ಸ್ಟಾರ್ಟಿಂಗಿಂದ ಲಾಸ್ಟ್ ತನಕ ಫುಲ್ ಫಿಲ್ಮ್ ಕಾಮಿಡಿ ಟ್ರ್ಯಾಕಲ್ಲಿ ಹೋಗ್ತದೆ. ಪಾಪ ಅಂತ ಕ್ಯಾರೆಕ್ಟರ್ ಹೆಸರು ಬಂದುಬಿಟ್ಟು. ಈ ಸಿನಿಮಾದಲ್ಲಿ ಶೂಟಿಂಗ್ ಮಾಡುವಾಗ ಹಾಸ್ಯ ಸನ್ನಿವೇಶ ಶೂಟ್ ಮಾಡಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಇತ್ತು. ಯಾಕಂತ ಹೇಳಿದರೆ ಒಂದಷ್ಟು ಸ್ಪಾಂಟೇನಿಯಸ್ ಬರಬೇಕಿತ್ತು, ರಿಯಲಿಸ್ಟಿಕ್ ಆಗಿ ಟ್ರೈ ಮಾಡಿದ್ದೇವೆ. SHIVA GANESH DIRECTOR, ಕ್ಯಾರೆಕ್ಟರ್ ಒಳ್ಳೆ ಬಂದಿದೆ, ಸಿನಿಮಾನ ಔಟ್ಪುಟ್ ಚೆನ್ನಾಗಿ ಬಂದಿದೆ. 24ಕ್ಕೆ ರಿಲೀಸ್ ಮಾಡ್ತಾ ಇದ್ದೇವೆ. ಎಲ್ಲರೂ ಕರ್ನಾಟಕ ಎಲ್ಲರೂ ಫಿಲ್ಮ್ ನೋಡಬೇಕು, ಥಿಯೇಟರ್ಸಲ್ಲೇ ಬಂದು ಸಿನಿಮಾ ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಲೊಕೇಶನ್ ಆಲ್ಮೋಸ್ಟ್ ಬೆಂಗಳೂರಲ್ಲೇ ಶೂಟ್ ಆಗಿರೋದು. ಫೈಟ್ ಸೀಕ್ವೆನ್ಸ್ ಬಂದುಬಿಟ್ಟು ಸ್ವಲ್ಪ ಕನಕಪುರದಲ್ಲಿತ್ತು ನನ್ನ ಪೋರ್ಷನ್ಸ್. 12 ದಿವಸ ಶೂಟಿಂಗ್ ಎಕ್ಸ್ಪೀರಿಯನ್ಸ್. ಬೇಸಿಕಲಿ ಆ್ಯಕ್ಟಿಂಗ್ ಸ್ವಲ್ಪ ಕಮ್ಮಿಯೇ ಮಾಡೋದು ನಾನು ಸಿನಿಮಾದಲ್ಲಿ. ಪ್ರೊಡಕ್ಷನ್ ಈ ಬೇಸಲ್ಲಿ ನಾನು ಜಾಸ್ತಿ ವರ್ಕ್ ಮಾಡ್ತಾ ಇರ್ತೇನೆ. ಎಕ್ಸ್ಪೆಕ್ಟ್ ಮಾಡದೆ ಈ ಒಂದು ಅವಕಾಶ ಬಂತು. ಈ ಅವಕಾಶ ನನಗೆ ಸಿಕ್ಕಿದ್ದು ತುಂಬ ಖುಷಿ ಉಂಟು. ನಾಡ್ದು ಸಿನಿಮಾ ಬಂದ ಮೇಲೆ ಜನ ಏನು ಹೇಳ್ತಾರೆ ಈ ಕ್ಯಾರೆಕ್ಟರ್ ಬಗ್ಗೆ, ಮುಂದೆ ನನಗೇನು ಅವಕಾಶ ಸಿಗ್ತದೆ ಅಂತ ಹೇಳೋದು ನಿರೀಕ್ಷೆಯಲ್ಲಿದ್ದೇನೆ. ಎಲ್ಲದೂ ಒಳ್ಳೆಯದಾಗ್ತದೆ ಅಂತ ಅನಿಸಿಕೆ.
ನಮಸ್ಕಾರ. YAARIGU HELBEDI, ದಯವಿಟ್ಟು YAARIGU HELBEDI ಸಿನಿಮಾ 24ಕ್ಕೆ ರಿಲೀಸ್ ಆಗ್ತಿದೆ ಅಂತ ಎಲ್ರಿಗೂ ಹೇಳಿ. ಇದೊಂದು ಕಾಮಿಡಿ ಓರಿಯೆಂಟೆಡ್ ಸಿನಿಮಾ. ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ, ಯಾರಿಗೂ ಹೇಳ್ಬೇಡಿ ಯಾರಿಗೂ ಹೇಳ್ಬೇಡಿ ಅಂತ ಎಲ್ಲಾ ವಿಚಾರನೂ ಅವರೇ ಎಲ್ರಿಗೂ ಹೇಳ್ಕೊಂಡ್ ಬಂದಿರ್ತಾರೆ. ಸ್ಪೆಷಲ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಇದೆ. ಒಂದು ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇನ್ನೊಂದು ಸಮಸ್ಯೆಯಲ್ಲಿ ಸಿಗ್ಲಾಕೊಳ್ಳುವಂಥದ್ದು, ಒಂದು ಸುಳ್ಳನ್ನ ಮುಚ್ಚಾಕೋದಕ್ಕೆ ಇನ್ನೊಂದು ಸುಳ್ಳನ್ನ ಹೇಳುವಂಥದ್ದು, ಈ ರೀತಿಯಾದ ಒಂದು ಕಥಾಹಂದರ ಇರುವಂತಹ ಸಿನಿಮಾ. ಸೊ ಎಲ್ಲರೂ ಎಂಟರ್ಟೈನ್ ಮಾಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಸಿನಿಮಾ ನೋಡಿ ನಾಲ್ಕಾರು ಜನಕ್ಕೆ ಹೇಳಿ, ಸಿನಿಮಾ ಖಂಡಿತ ನಿಮ್ಮನ್ನ ಖುಷಿ ಪಡಿಸುತ್ತೆ ಅನ್ನೋ ಒಂದು ಹೋಪ್ ಇದೆ. ಈ ಸಿನಿಮಾದಲ್ಲಿ ನಾನು ಡೈಲಾಗ್ ರೈಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ಶಿವರಾಜ್ DNS ಅಂತ.
ಚಪ್ಪಾಳೆ ಆ ಸಿನಿಮಾ ತಂಡಕ್ಕೆ ದಯಮಾಡಿ ಪ್ಲೀಸ್.
ಹಾಗೆ ನಮ್ಮೊಟ್ಟಿಗೆ ಇವತ್ತು ನಮ್ಮ ಪ್ರೀತಿಯ ಈ ವೇದಿಕೆಯ ಮೂಲ ಉದ್ದೇಶ, ಈಗಾಗಲೇ ಟ್ರೈಲರ್ ಲಾಂಚ್ ಆಗಿದೆ. ಡಿಜಿಟಲಿ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಲಾಂಚ್ ಮಾಡಿಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಆ ಟ್ರೈಲರ್ನ ನೋಡ್ಕೊಂಬರೋಣ. ಅಂದ್ರೆ ಕಿಚ್ಚ ಸುದೀಪ್ ಸರ್ ಏನ್ ಹೇಳಿದ್ದಾರೆ ಈ ಸಿನಿಮಾ ಬಗ್ಗೆ ಅದನ್ನ ನೋಡ್ಕೊಂಬರೋಣ. ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಈಗಾಗಲೇ ಟ್ರೈಲರ್ನ ಲಾಂಚ್ ಮಾಡಿ ಅವರ ರಿವ್ಯೂ ಕೊಟ್ಟಿರುವಂತಹ ಪರಿ ಈ ಒಂದು ಸಿನಿಮಾದಲ್ಲಿ ತಮ್ಮ ತಮ್ಮ ನಟನೆಯ ಒಂದು ಪ್ರತಿಭೆಯನ್ನ ತೋರಿಸಿದ್ದಾರೆ. ಈಗ ಇಡೀ ಸಿನಿ ತಂಡವನ್ನ ನಾನು ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತಿದ್ದೀನಿ. ಯಾರಿಗೂ ಹೇಳ್ಬೇಡಿ, ಇಡೀ ಸಿನಿಮಾ ತಂಡ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ನಿಮ್ಮ ಮಾತುಗಳನ್ನ ಮಾಧ್ಯಮ ಮಿತ್ರರೊಟ್ಟಿಗೆ ಹಂಚ್ಕೋಬೇಕು.
ಟೈಟ್ಲ್ ಅಷ್ಟೇ ಯಾರಿಗೂ ಹೇಳ್ಬೇಡಿ ಅಂತಿದೆ. ಟ್ರೈಲರ್ ನಾವು ಏನಿದೆ ಸಿನಿಮಾದಲ್ಲಿ ಅಂತ ಎಲ್ಲ ಹೇಳ್ಬಿಟ್ಟಿದೀವಿ. ರೈಟಿಂಗ್ ಮಾಡಿದ್ದೀನಿ. ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಅಪ್ಪಣ್ಣ ಸರ್, ಚೇತನ್ ವಿಕ್ಕಿ ಅವರಿದ್ದಾರೆ, ಚೈತ್ರ ಆಚಾರ್ ಅವರಿದ್ದಾರೆ, ಅಶ್ವಿನಿ ಅವರಿದ್ದಾರೆ, ಕಾರ್ತಿಕ್ ಅವರು ಕೂಡ ಒಂದು ಲೀಡ್ ರೋಲ್ ಅಲ್ಲಿ ಇದ್ದಾರೆ, ಶಬರೀಶ್ ಅವರಿದ್ದಾರೆ. ಇಬ್ರು ಪ್ರೊಡ್ಯೂಸರು ಸುನೀಲ್ ಸರ್ ಮತ್ತೆ ಹರೀಶ್ ಸರ್.
ಸ್ವಲ್ಪ ದಿನಗಳ ಹಿಂದೆ ನಾನು ಒಬ್ಬನ ಮುಂದೆ ನೀವೆಲ್ಲರೂ ನಿಂತಿದ್ರಿ, ಒಂದೊಂದು ಕಾಂಟ್ರವರ್ಸಿ ಆಗಿತ್ತು. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಅವತ್ತು ಆ ಆಡಿಯೋ ರಿಲೀಸ್ ಆಗೋದಕ್ಕೆ, ಈ ಸಿನಿಮಾ ರಿಲೀಸ್ ಆಗೋದಕ್ಕೆ ನನಗೆ ಬಹಳ ಕಾಕತಾಳ ಯಾಕೆ ಆಗ್ತಿದೆ ಅಂದ್ರೆ, ಅದೇ ತರದ ಒಂದು ಕಂಟೆಂಟ್ ಇದ್ರ ಲೀಕ್ ಆಗುತ್ತೆ. ಸೊ ಅದಿಟ್ಕೊಂಡು ಇಡೀ ಸಿನಿಮಾ ಕತೆ ಕ್ಯಾರಿ ಆಗುತ್ತೆ. ನಮ್ಮ ಅದು ರಿಲೀಸ್ ಆದಾಗೆಲ್ಲ ನಮಗೆ ಇವರು ಇಡೀ ಸಿನಿಮಾ ತಂಡದವರು ಫೋನ್ ಮಾಡಿ, ಏನಿದು ನಾವು ಸಿನಿಮಾ ಮಾಡಿನೂ ರಿಲೀಸ್ ಆಗಿಲ್ಲ, ಆಲ್ರೆಡಿ ಅಲ್ಲಿ ಏನೇನೋ ರಿಲೀಸ್ ಆಗ್ತಿದೆ ಅಂತ ಹೇಳ್ತಾ ಇದ್ರು. ಬಟ್ ಅದನ್ನ ಹೊರತುಪಡಿಸಿ ಒಂದು ನಾನು ಅಪ್ಪನನಾಗಿ ಒಂದು ಕಾಮಿಡಿ ಕಿಲಾಡಿಗಳು, ಪೈಲ್ವಾನ್ ಆ ಥರ ಆದ್ಮೇಲೆ ಒಂದಿಷ್ಟು ಬೇರೆ ಬೇರೆ ಚಿತ್ರಗಳನ್ನ ಮಾಡಿ ಆದ್ಮೇಲೆ ಒಂದಿಷ್ಟು ವರ್ಷಗಳು ನಾನು ಟಿವಿಯಲ್ಲಿ ಕಾಣಿಸ್ಕೊಳ್ಳಿಲ್ಲ. Because of ಈ ಸಿನಿಮಾದ ಕೆಲಸದ ಹಂತದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ. ಹಾಗಾಗಿ ಆ ಕಾರಣಕ್ಕಾಗಿ ಆ ಚಿತ್ರದ ಜೊತೆ ಕೆಲಸ ಮಾಡುವ ಮತ್ತು ಆ ಚಿತ್ರದಲ್ಲಿ ಒಂದು ನಾಯಕನ ಪಾತ್ರ, ಅಂದ್ರೆ ನಾವಿಬ್ಬರು ನಾಯಕರಿದ್ದೀವಿ ಅಲ್ಲಿ, ನಾನು ಮತ್ತು ಚೇತನ್ ಅವರು. ಸೊ ಹಾಗಾಗಿ ಅವರಿಬ್ಬರು ನಾಯಕರ ಪಾತ್ರವನ್ನ ನಿಭಾಯಿಸುವ ನಿಟ್ಟಿನಲ್ಲಿ ನಾನು ಮಾಡುವ ಕೆಲಸ ತುಂಬಾ ಆಗಿರೋದ್ರಿಂದ, ಮತ್ತೆ ಅಲ್ಲಿ ಒಂಚೂರು ಸಿಕ್ಕಾಪಟ್ಟೆ ದಪ್ಪ ಇದ್ದೀನಿ, ಇಲ್ಲಿ ಈಗ ಸಣ್ಣ ಆಗಿದ್ದೀನಿ, ಈಗ ಇನ್ನೊಂದು ಸಿನಿಮಾಕ್ಕೆ ಮತ್ತು ಇನ್ನೊಂದು ವೆಬ್ ಸೀರೀಸ್ಗೆ ರೆಡಿ ಆಗ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ಅದರದ್ದು ತಯಾರಿ ಸಲುವಾಗಿ ಸ್ವಲ್ಪ ಸಣ್ಣ ಆಗಿದ್ದೀನಿ. ಬಟ್ ಈ ಚಿತ್ರಕ್ಕಾಗಿ ಒಂದು ಸತತ ಒಂದು 3 ವರ್ಷ ಕೆಲಸ ಮಾಡಿದೀವಿ ನಾವು. ಹಾಗಾಗಿ ಇದೊಂದು ಔಟ್ ಅಂಡ್ ಔಟ್ ಕಾಮಿಡಿ. ನಿಮ್ಮ ಜೀವನದ ಜಂಜಾಟವನ್ನ, ನಿಮ್ಮ ಸಂಸಾರದ ಜಂಜಾಟವನ್ನ ಮತ್ತು ಜೊತೆಗೆ ಕೆಲಸದ ಒತ್ತಡವನ್ನ ಎಲ್ಲ ಮರೆತು ಆರಾಮಾಗಿ ಕುತ್ಕೊಂಡು ಒಂದ್ 2 ತಾಸು 5 ನಿಮಿಷ ನಮ್ಮ ಸಿನಿಮಾದಲ್ಲಿ ನಕ್ಕು ಹೋಗ್ಬೇಕು ಅಂತ ತಯಾರು ಮಾಡಿರುವಂತ ಒಂದು ಅದ್ಭುತವಾದಂತ ಕಾಮಿಡಿ ಚಿತ್ರ. ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಕಾಮಿಡಿ ಹೇಗೆ ವರ್ಕ್ ಆಗ್ತಿದೆಯೋ ಅದೇ ತರದ ಒಂದು ಕಂಟೆಂಟ್ ಕಾಮಿಡಿಯನ್ನ ನಾವು ಈ ಚಿತ್ರದ ಮುಖಾಂತರ ತಗೊಂಡ್ ಬರ್ತಾ ಇದ್ದೀವಿ. ಸೊ ಕನ್ನಡಕ್ಕೆ ಈ ಒಂದು ಕತೆ ನನ್ನ ಪ್ರಕಾರ ಹೊಸದು. ಯಾಕಂತಂದ್ರೆ ಈಗಾಗಲೇ ಈ ತರದೊಂದು ಸುದೀಪ್ ಸರ್ ಹೇಳಿದಾಗೆ ಒಂದು ಪ್ಲಾಟ್ ಇಟ್ಕೊಂಡು ಬಂದಿರುವಂತ ಕತೆಗಳು ತುಂಬಾ ಕಡಿಮೆ ಇದಾವೆ. ಸೊ ಆ ತರದಲ್ಲಿ ಈ ತರದೊಂದು ಹೊಸ ಪ್ಲಾಟ್ ಇಟ್ಕೊಂಡು ನಾವು ಬಂದಿದ್ದೀವಿ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ. ಜೊತೆಗೆ ನನ್ನ ನೆಚ್ಚಿನ ನಮ್ಮ ಆರಾಧ್ಯ ದೈವ ಸುದೀಪ್ ಸರ್ ಈ ಟ್ರೈಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೇಲಿನ ಪ್ರೀತಿಗೆ ಕರೆದು ಬರೋ ತುಂಬಾ ಚೆನ್ನಾಗಿದೆ, ನಾನ್ ಮಾಡ್ಕೊಡ್ತೀನಿ ಲಾಂಚ್ ಅಂತ ಪ್ರೀತಿಯಿಂದ ಕರೆದು ನಮ್ಗೊಂದು ಗೌರವ ಕೊಟ್ಟು ಈ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಒಂದೇ ಕೇಳ್ಕೊಳ್ಳೋದು, ನಾನು ಬಹಳ ದಿನಗಳಾದ್ಮೇಲೆ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವ ಚಿತ್ರ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ತಿಂಗಳು 24ನೇ ತಾರೀಕು ಕರ್ನಾಟಕದಾದ್ಯಂತ ನಮ್ಮ ಚಿತ್ರ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ.
ನನ್ನ ಹೆಸರು ಚೇತನ್ ವಿಕ್ಕಿ ಅಂತ. ಇದು ನನ್ನ ಮೊದಲನೇ ಸಿನಿಮಾ ಪೂರ್ಣ ಪ್ರಮಾಣವಾಗಿ ನಾಯಕ ನಟನಾಗಿ ಮಾಡ್ತಿರೋದು. ಇದಕ್ಕೆ ಮುಂಚೆ ನಾನು ಜಿ ವಾಹಿನಿಲಿ ಸೀರಿಯಲ್ ಮಾಡ್ತಾ ಇದ್ದೆ. ಅದಾದ್ಮೇಲೆ 2 ಸಿನಿಮಾ ಮಾಡಿದ್ದೀನಿ, ಹೊಸ ದಿನಚರಿ ಮತ್ತೆ ಮೇರಿ ಅಂತ. ನನಗೆ ಈ ಸಿನಿಮಾಗೆ ಅವಕಾಶ ಮಾಡಿಕೊಟ್ಟಂತ ಶಿವ್ ಗಣೇಶ್ ಸರ್ಗೆ ನಾನು ಮೊದಲು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಆದಂತ ಹರೀಶ್ ಸರ್ ಹಾಗೆ ಸುನಿಲ್ ಸರ್ಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂದು out and out comedy cinema. 1-2 hours ನೀವು ಸ್ಟ್ರೆಸ್ ಫ್ರೀ ಆಗಿ ಥಿಯೇಟರ್ಗೆ ಬಂದ್ರೆ ಒಂದು ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೊರಗೆ ಹೋಗ್ಬೋದು. ದಯವಿಟ್ಟು ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇ, ತಮ್ಮ ಪ್ರೀತಿ ಆಶೀರ್ವಾದನ ನಮ್ಮ ಮೇಲೆ, ನಮ್ಮ ಸಿನಿಮಾ ಮೇಲೆ ಹಿಡಿ ಅಂತ ಕೇಳ್ತಾ ಇದ್ದೀನಿ. ಎವ್ರಿ ಒನ್, ಎಲ್ಲ ಸಹಕಲಾವಿದರು ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you so much. ಇದು ಒಂದು ಸುಳ್ಳನ್ನ ಮುಚ್ಚಾಕೋದಕ್ಕೆ ಒಂದು ಕತೆನ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಅಂದ್ರೆ ಒಂದ್ ಸುಳ್ಳು ಮುಚ್ಚಾಕೋದಕ್ಕೆ ಯಾರಿಗೂ ಹೇಳ್ಬೇಡಿ ಯಾರಿಗೂ ಹೇಳ್ಬೇಡಿ ಅಂತ ಹೋಗ್ತಾ ಇರುವಂತ ಒಂದು ಪ್ಲಾಟ್ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಸರ್. ಒಂದು ಪ್ರೀ ವೆಡ್ಡಿಂಗ್ ಟೈಮಲ್ಲಿ ಒಂದು ಸುಳ್ಳು ಹೇಳಿ ಹುಡುಗ ತಗ್ಲಾಕೊಂಡಿರ್ತಾನೆ. ಆ ಸುಳ್ಳನ್ನ ಮುಚ್ಚಾಕೋದಕ್ಕೆ ಹೋಗುವಂತ, ಆಮೇಲೆ ಕತೆಗೆ ಆಪ್ಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ DIRECTOR ಸರ್ ಅದನ್ನ ಹೆಸರಿಟ್ಟಿದ್ದಾರೆ ಸರ್.
ಶಬರೀಶ್ ಅಂತ, ಮೂಲತಃ ಮಂಗಳೂರವನು. ಈ ಸಿನಿಮಾದಲ್ಲಿ ಪಾಪ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೇನೆ, ಹ್ಯಾಕರ್ ಕ್ಯಾರೆಕ್ಟರ್. ಸಿನಿಮಾದಲ್ಲಿ ಹ್ಯಾಕರ್ ಹೌದು, ಹ್ಯಾಕರ ಅಥವಾ ಹ್ಯಾಕ್ ಆಗ್ತೇನೆ ಅಂತ ಮತ್ತೆ ಗೊತ್ತಾಗ್ತದೆ ಏನು ಅಂತ. ಒಂದು ಕಾಮಿಡಿ ಕ್ಯಾರೆಕ್ಟರ್ ಅನ್ಬೋದು, ಆದರೆ ಇವರ ಕಾಮಿಡಿಯ ಮಧ್ಯದಲ್ಲಿ ನಾನು ಬಂದು ಹೋಗ್ತಾ ಇರ್ತೇನೆ. ಒಂದಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಈ ಶೂಟಲ್ಲಿ, ತುಂಬ ಖುಷಿ ಆಯಿತು. ನಾನು ಬೇಸಿಕಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡ್ತೇನೆ. ಅಪರೂಪಕ್ಕೆ ಆ್ಯಕ್ಟಿಂಗ್ ಮಾಡ್ತೇನೆ, ತುಂಬ ಕಮ್ಮಿ. ರೀಸೆಂಟಾಗಿ ಎಡಗೈ ಅಪಘಾತಕ್ಕೆ ಕಾರಣ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲಿ ಸೆಕ್ಯೂರಿಟಿ ಕ್ಯಾರೆಕ್ಟರ್ ಮಾಡಿದ್ದೆ ಹೇಮಂತ್. ಕನ್ನಡ ಮತ್ತು ತುಳು ಬೈಲ್ಯಾಂಗ್ವಲ್ ಸಿನಿಮಾ ಆಗ್ತಾ ಇದೆ ಅರ್ಜುನ್ ಕಾಪಿಕಾಡ್ ಅವ್ರದ್ದು. ಅದರಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿಯೂ ಆ್ಯಕ್ಟರ್ ಆಗಿಯೂ ಇದ್ದೇನೆ. ಇನ್ನೊಂದು ಶೈನ್ ಶೆಟ್ಟಿ ಅವ್ರ ಸಿನಿಮಾ, ಅದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ಪ್ಯಾರಲಲ್ಲಿ ಎರಡು ಆಗ್ತಾ ಉಂಟು. ಓಕೆ, ಹೌದು, ಆಗ ಸ್ವಲ್ಪ ಸಪ್ರ ಇದ್ದೆ ಅಷ್ಟೇನಲ್ಲ, ನಾನು ಸ್ವಲ್ಪ ತಿನ್ನೋದು ಹೆಚ್ಚಾಯಿತು ಹಾಗೆ. ಮತ್ತೆ ಇದಕ್ಕಿಂತ ಜಾಸ್ತಿ ಇದೆ, ಈಗ ಸ್ವಲ್ಪ ಕಮ್ಮಿ ಆಗ್ತಾ ಇದ್ದೇನೆ.
ಇವರಿಬ್ರು ಹೀರೋ, ನಾನು ಹೀರೋನೇ ಈ ಸಿನಿಮಾದಲ್ಲಿ, ಕನ್ಫ್ಯೂಷನ್ ಇಲ್ಲ. ಅಂದ್ರೆ ಹೀರೋಯಿನ್ನ ಯಾರು ಲವ್ ಮಾಡ್ತಾರಲ್ಲ ಅವ್ರು ಹೀರೋ ಅಲ್ವಾ? ನಾನು ಹೀರೋಯಿನ್ನ ಒಂದ್ ಸೈಡಿಂದ ಲವ್ ಮಾಡ್ತೀನಿ, ಒಂಥರ ಒಂದ್ ಸೈಡ್ ಹೀರೋ ತರನೇ. So apart from that, it is a comedy cinema. And comedy cinema ಒಂದು ಫ್ರೆಂಡ್ಶಿಪ್ಗೆ ಮೇಜರ್ ಆಗಿ ಇರುವಂಥ ಸಿನಿಮಾ ಇದೆ. ಆ್ಯಕ್ಚುಲಿ ಫ್ರೆಂಡ್ಶಿಪ್ ಬೇಸ್ ಮಾಡಿ ಅವ್ರ ರಿಲೇಟೆಡ್ ಸಿನಿಮಾ. ಈ ಫ್ರೆಂಡ್ಶಿಪ್ ಅಂದರೆ ಗೊತ್ತಾಗುತ್ತೆ ನಮಗೆ. ಮಾತಾಡಬೇಕು ಅಂದರೆ ಈಗ ಅಮ್ಮಂದಿರಿಗೆ ಅಂದರೆ ಈ ನಮ್ಮ ಫ್ರೆಂಡ್ಸು ಅಂದರೆ ಆಗಲ್ಲ, ದೊಡ್ಡ ಎನಿಮಿ ನಮ್ಮ ಅಮ್ಮಂದ್ರಿಗೆ ಯಾರು ಅಂದ್ರೆ ನಮ್ಮ ಫ್ರೆಂಡ್ಸೇ ಯಾವಾಗಲೂ. ಸೊ ನಾವೇನಾದ್ರು ತಪ್ಪು ಮಾಡಿದ್ರೆ, ಫಸ್ಟ್ ಟೈಮ್ ಬಂಕ್ ಹೊಡೆದ್ರೆ, ಫಸ್ಟ್ ಟೈಮ್ ಗೊತ್ತಿಲ್ಲದೆ ಸಿನಿಮಾಗೆ ಹೋದ್ರೆ, ದಮ್ ಹೊಡೆದ್ರೆ, ಏನೇ ಆದ್ರೂ ನಿನ್ ಫ್ರೆಂಡಿಂದಾನೇ, ನಿನ್ ಫ್ರೆಂಡಿಂದಾನೇ, ಅವ್ನು ಸರಿ ಇಲ್ಲ, ಅವ್ನು ಸರಿ ಇಲ್ಲ ಅಂತ. ಅದೇ ತರ ಅವ್ರ ಅಮ್ಮಂದಿರು ನಮಗ್ ಬೈತಿರ್ತಾರೆ. That is how it is. ಈ ತರದೊಂದು ಫ್ರೆಂಡ್ಶಿಪ್ ಸಿನಿಮಾನೇ ಇದು. ಫ್ರೆಂಡ್ಸ್ ಎಲ್ಲ ಬಂದು ನೋಡ್ತಾರೆ ಅನ್ಸುತ್ತೆ, ಎಂಜಾಯ್ ಮಾಡ್ತಾರೆ ಅನ್ಸುತ್ತೆ. Will hold the friendship stronger ಅನ್ನೋ ಫೀಲ್ ಅಲ್ಲಿರುವಂತ ಸಿನಿಮಾ ಇದು.
ನನ್ನ ಹೆಸರು ಅಶ್ವಿನಿ ಪೋಲೇಪಲ್ಲಿ. ನಾನು ಈ ಒಂದು ಚಿತ್ರದಲ್ಲಿ ಜಾಕ್ಲಿನ್ ಅನ್ನೋ ಒಂದು ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೋತೀನಿ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಈ ಸಿನಿಮಾನ ಶೂಟ್ ಆಗ್ಬೇಕಾದ್ರೆ ನೋಡಿದೀನಿ, ಡಬ್ ಮಾಡ್ಬೇಕಾದ್ರೆ ನೋಡಿದೀನಿ, ಪ್ರೀಮಿಯರ್ ಅಲ್ಲೂ ನೋಡಿದೀನಿ. ಯಾವ ಒಂದು ಕಡೆನೂ ಯಾವ ಒಂದು ಸತಿನೂ ಈ ಸೀನ್ ಆಲ್ರೆಡಿ ನಾನು ನೋಡ್ಬಿಟ್ಟಿದ್ದೀನಲ್ವಾ, ಆಲ್ರೆಡಿ ನಕ್ಬಿಟ್ಟಿದ್ದೀನಲ್ವಾ ಅಂತ ಎಲ್ಲೂ ಅನ್ಸಿಲ್ಲ. ಪ್ರತಿಯೊಂದು ಸೀನ್ಗೂ ಪ್ರತಿಯೊಂದು ಸತಿನೂ ನಕ್ಕಿದ್ದೀನಿ. ಸ್ಪೆಷಲಿ ಚೇತನ್ ಹಾಗೆ ಅಪ್ಪಣ್ಣ ಅವರ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಹಿಲೇರಿಯಸ್ ವರ್ಕೌಟ್ ಆಗಿದೆ. ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ನೋಡುವಂತ ಒಂದು ಸಿನಿಮಾ. ನಮ್ಮ ಎಲ್ಲಾ ಕನ್ನಡಿಗರಲ್ಲೂ ಒಂದು ಸಣ್ಣ ಕೊರತೆ ಇದೆ, ಯಾವುದೋ big production high budget films ಬಿಟ್ರೆ ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ ಬರ್ತಿಲ್ಲ ಅಂತ. ಆ ಕೊರತೆ ಏನಿದೆ ಅದು ನಮ್ಮ ಸಿನಿಮಾ ನೋಡಿದ್ಮೇಲೆ ಕಡಿಮೆ ಆಗತ್ತೆ ಅಂತ ಅನ್ಕೊಂಡಿದೀವಿ. ಅಕ್ಟೋಬರ್ 24th ಬರ್ತಿದೀವಿ. ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಿನಿಮಾನ ನೋಡಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೇನೆ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you so much.
ನಮ್ಮ ಮೂವಿ ಯಾರಿಗೂ ಹೇಳ್ಬೇಡಿ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮೂವಿ ಅಕ್ಟೋಬರ್ 24 ಬರ್ತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡಬೇಕು. Have to thank you. ನಾನು ಎಮ್ ಪ್ರೊಡ್ಯೂಸರು, ನನ್ನ ಹೆಸರು ಹರೀಶ್ ಅಂತ. ಇದು ನನ್ನ ಫಸ್ಟ್ ಮೂವಿ, ಯಾರಿಗೂ ಹೇಳ್ಬೇಡಿ. ಸರ್, ನಾನು ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ಓದಿದ್ದೆ ನಾನು ಇಲ್ಲಿ. ಇದಾದಮೇಲೆ ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಅನಂತಪುರ, ಆಂಧ್ರ. ಅಲ್ಲಿಂದ ಇಲ್ಲಿಗೆ ಬಂದು ಇಂಡಸ್ಟ್ರಿಯಲ್ಲೇ ನಾವು ಮೂವಿ ಮಾಡ್ತೇವೆ.
ಸುದೀಪ್ ಸರ್ ಆಕ್ಚುಲಿ ಟ್ರೈಲರ್ ನೋಡಿದ್ರು, ತುಂಬಾ ಇಷ್ಟ ಆಯ್ತು. ಇನ್ಫ್ಯಾಕ್ಟ್ ನಾವು ಅಷ್ಟೊಂದು ಹೇಳ್ತಾರೆ ಅಂತ ನಾನು ಅನ್ಕೊಂಡಿಲ್ಲ, because ಯಾಕಂದ್ರೆ ಅವ್ರು ಎರಡು ಸರಿ ಪ್ಲೇ ಮಾಡಿಸ್ಕೊಂಡು ನೋಡಿದ್ರು ಟ್ರೈಲರ್, ಇನ್ನೊಂದ್ ಸರಿ ಹಾಕಿ ಅಂದ್ಬಿಟ್ಟು. ಎಲ್ಲ ಆರ್ಟಿಸ್ಟ್ಗೂ ತುಂಬಾ ಎಂಕರೇಜ್ ಮಾಡಿದ್ರು. I mean, everyone is looking good. Director ಬಂದು ಸುದೀಪ್ ಸರ್ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿದ್ರು ಜಿಗರ್ ತಂಡ ಅನ್ನೋ ಸಿನಿಮಾದಲ್ಲಿ. ಸೊ ಆ DIRECTOR ಗೆ ಸ್ವಲ್ಪ ಪರಿಚಯ ಇದ್ರು and he appreciated everyone actually. Sir, first frame ಇಂದ ಲಾಸ್ಟ್ ಫ್ರೇಮ್ ವರೆಗೂ ಕಂಪ್ಲೀಟ್ ಸಿಚುಯೇಷನಲ್ ಕಾಮಿಡಿಯಲ್ಲೇ ಹೋಗುತ್ತೆ sir cinema. VJ character sir, ಅಂದ್ರೆ ಒಂದು ವಿಡಿಯೋ ಜಾಕಿ ಕ್ಯಾರೆಕ್ಟರ್ ಮಾಡ್ತಾ ಇರ್ತೀನಿ. ಒಂದು ಹುಡುಗಿನ ಇಷ್ಟಪಟ್ಟಿರ್ತೀನಿ. ಮದುವೆ ಆಗೋ ಟೈಮಲ್ಲಿ, ಪ್ರೀ ವೆಡ್ಡಿಂಗ್ ಟೈಮಲ್ಲಿ ಒಂದು ವಿಡಿಯೋ ಲೀಕ್ ಆಗ್ಬಿಡುತ್ತೆ. ಅದನ್ನ ಮುಚ್ಚಾಕೋದಕ್ಕೆ ಏನೇನ್ ಮಾಡ್ತಾನೆ ಸರ್ಕಸ್ ಅನ್ನೋದೇ ಕಂಪ್ಲೀಟ್ ಸಿನಿಮಾ ಆಗೋಗುತ್ತೆ ಸರ್. ಮದುವೆ ಆಗೋದಕ್ಕೆ ತುಂಬಾ ವೆಯ್ಟ್ ಮಾಡ್ತಿರ್ತಾನೆ. ಆ ಮದುವೆ ಆಗೋ ಟೈಮ್ ಬಂದಾಗ ಸೊ ಅದನ್ನ ಹೆಂಗೆ ದಾಟ್ಕೊಂಡು ಬಂದು ಮದುವೆ ಆಗ್ತಾನೆ ಅನ್ನೋದೇ ಸ್ಟೋರಿ ಸರ್. ಅವರು ನನ್ನ ಅದೇ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಇದರಲ್ಲಿ.
Audio Jungle. Audio Jungle.